ಅಗ್ರಿಕಲ್ಚರ್ ಆಫೀಸರು ಮತ್ತೆ ಅಸಿಸ್ಟೆಂಟ್ ಅಗ್ರಿಕಲ್ಚರ್ ಆಫೀಸರ್ ಇನ್ನು ಎಕ್ಸಾಮ್ಸೇ ಆಗಿಲ್ಲ, ಮೊದ್ಲೇ ಕರಪ್ಷನ್. ಅಂದ್ರೆ ಯಾವ ರೀತಿ ಕರಪ್ಷನ್ ಅಂತಂದ್ರೆ, ಯಾಕೆ ಕೆ ಪಿ ಎಸ್ ಸಿ exams ಕೊಡಬಾರ್ದು ಅಂತಂದ್ರೆ, ಇದು ಒನ್ ಆಫ್ the reasons. ಒಂದು, ಎಕ್ಸಾಮ್ಸ್ ನಡೆಯೋದಕ್ ಮುಂಚೆನೆ ಎರಡ್ ದಿನ ಮುಂಚೆ, ಅಂದ್ರೆ ಸಂಡೇ ಎಕ್ಸಾಮ್ಸ್ ಇದ್ರೆ ಫ್ರೈಡೇನೆ ಕ್ಯಾಂಡಿಡೇಟ್ಸ್ ಕರ್ಕೊಂಡೋಗಿ ಕ್ಯಾಂಡಿಡೇಟ್ಸ್ ಹತ್ರ ಎಲ್ಲಾ ಡಾಕ್ಯುಮೆಂಟ್ಸ್, ಒರಿಜಿನಲ್ ಡಾಕ್ಯುಮೆಂಟ್ಸ್ ಇಟ್ಕೊಂಡು ಅವರಿಗೆ ಕ್ವಶನ್ಸ್ ಪೇಪರ್, ಕ್ವಶನ್ ಪೇಪರ್ಸ್ ಅಲ್ಲಿರೋ ಕ್ವಶನ್ಸ್ ಮಗ್ ಮಾಡಿಸಿ, ಸಂಡೇ ಅವರೇ ಕರ್ಕೊಂಡೋಗಿ ಎಕ್ಸಾಮ್ಸ್ಗೆ ಅಟೆಂಡ್ ಮಾಡಿ, ಮತ್ತದಾದ್ಮೇಲೆ ಲಿಸ್ಟ್ ಅಲ್ಲಿ ಹೆಸರು ಬಂದಾದ್ಮೇಲೆ ಅಮೌಂಟ್ ತಗೊಂಡು ಆಮೇಲೆ ಅವರಿಗೆ ಡಾಕ್ಯುಮೆಂಟ್ಸ್ ಕೊಡೋ ಅಂತ ಕೆಲಸ ಮಾಡ್ತಿದ್ದಾರೆ ಈ ಮಧ್ಯವರ್ತಿಗಳು ಮತ್ತೆ K P S C members. ಅಂದ್ರೆ ಈ ತರ ಮಾಡ್ತಿದಾರಂತಂದ್ರೆ K P S C exams ನಡೆಸೋದಕ್ಕೆ ಯಾಕೆ ಕೊಡಬೇಕು? ಇದು ಪ್ರಶ್ನೆ ಅಗ್ರಿಕಲ್ಚರ್ ಆಫೀಸರು ಮತ್ತೆ ಅಸಿಸ್ಟೆಂಟ್ ಅಗ್ರಿಕಲ್ಚರ್ ಆಫೀಸರು. ಇದ್ರ ಬಗ್ಗೆ ಸರ್ಕಾರ ಮತ್ತೆ ಅಗ್ರಿಕಲ್ಚರ್ ಮಿನಿಸ್ಟರ್ ಏನಾದ್ರೂ ಕ್ರಮ ತಗೊಂಡಿಲ್ಲ ಅಂತಂದ್ರೆ ಮುಂದಿನ ದಿನಗಳಲ್ಲಿ ವಿದ್ಯಾರ್ಥಿಗಳೆಲ್ಲ ಯಾವ ರೀತಿ ಹೋರಾಟ ಮಾಡ್ತಾರೆ, ಯಾವ ರೀತಿ ಕಾನ್ಸಿಕ್ವೆನ್ಸ್ ಸರ್ಕಾರ ಫೇಸ್ ಮಾಡ್ಬೇಕು ಅಂತ ಹೇಳಿ ಇದು ಎಚ್ಚರಿಕೆ. ಯಾಕೆ ಅಂತಂದ್ರೆ ನಾವು ಈ ಹಿಂದೆ ನೋಡಿರ್ಬೋದು, ಕೆ ಎಸ್ ಪಿ ಅಲ್ಲಿ ಪಿ ಎಸ್ ಐ ಸ್ಕ್ಯಾಮ್ ಆಗ್ತಾ ಇತ್ತು. ಡಿಪಾರ್ಟ್ಮೆಂಟ್ ಅಲ್ಲೇ ಸುಮಾರು ಐವತ್ತ್ ಮೂರು ಜನ ಕ್ಯಾಂಡಿಡೇಟ್ಸ್, ಅಂದ್ರೆ ತನಿಖೆ ಮಾಡ್ದಲ್ಲಿ ಸಿಕ್ಕಿದ್ದಂತಹ ಐವತ್ ಮೂರು ಜನ ಕ್ಯಾಂಡಿಡೇಟ್ಸ್, ಇದರಲ್ಲಿ ಟೋಟಲ್ ನೂರ ಹನ್ನೆ ಹದಿಮೂರು ಜನ ಇನ್ವಾಲ್ವ್ಮೆಂಟ್ ಇತ್ತು. ಅಂದ್ರೆ ಎ ಡಿ ಜಿ ಪಿ ಅಮೃತ್ ಪಾಲ್ ಅವರೇ ಭ್ರಷ್ಟಾಚಾರದಲ್ಲಿ ಕ್ವಶನ್ ಪೇಪರ್ ಲೀಕು ಮತ್ತೆ ಈ ಒಂದು ಒ ಎಂ ಆರ್ ಸ್ಕ್ಯಾಮ್ ಅಲ್ಲಿ ಸಿಕ್ಕಾಕೊಂಡಿದ್ದಾರೆ ಅಂತಂದ್ರೆ ಕೆ ಪಿ ಎಸ್ ಸಿ ಅಲ್ಲಿ ಯಾವ ಮಟ್ಟಕ್ಕೆ? ಇದರಲ್ಲಿ ಮಾನ್ಯ ಗೃಹ ಸಚಿವರಾದಂತಹ ಪರಮೇಶ್ವರ್ ಸರ್ ನಿಜವಾಗ್ಲೂ ಒಳ್ಳೆ ಕೆಲಸ ಮಾಡಿದ್ದಾರೆ. ಯಾಕೆಂದ್ರೆ ಕೆ ಎಸ್ ಪಿ ಅಲ್ಲಿ ಯಾವುದೇ ಎಕ್ಸಾಮ್ಸ್ ಎಕ್ಸಾಮ್ಸ್ ರೆಕ್ರೂಟ್ಮೆಂಟ್ ನಡೆಸೋದಕ್ಕೆ ಯಾವ್ದು ಪರ್ಮಿಷನ್ಸೇ ಕೊಟ್ಟಿಲ್ಲ. K P K S P ಅಲ್ಲಿ ಆಗಂತ ಎಕ್ಸಾಮ್ಸ್ ಎಲ್ಲಾನು ಕೆ ಎ ಯಾಕೆ ಕೊಟ್ಟಿದ್ದಾರೆ ಅಂತಂದ್ರೆ because K P S K S P ಅಲ್ಲಿ ಇದ್ದಂತಹ ಒಂದು ಟ್ರಸ್ಟ್ ಕಳ್ಕೊಂಡಿದ್ದಾರೆ. ಮತ್ತೆ ಅಲ್ಲೇನಾದ್ರೂ ಮತ್ತೆ ಸ್ಕ್ಯಾಮ್ ಆಯ್ತಂತಂದ್ರೆ ಮಾನ್ಯ ಗೃಹ ಸಚಿವರಾದಂತಹ ಹೋಮಿಶ್ ಹೋಮ್ ಹೋಮ್ ಮಿನಿಸ್ಟರ್ ಪರಮೇಶ್ವರ್ ಸರೇ ಆ ಒಂದು ರಾಜೀನಾಮೆ ಕೊಡೋ ಒಂದು ಸನ್ನಿವೇಶ ಬರುತ್ತೆ ಅಂತ ಹೇಳಿ ಕೆ ಎಸ್ ಪಿ ಯಾವುದೇ ಒಂದು ಎಕ್ಸಾಮ್ಸ್ ನಡೆಸೋದಕ್ಕೆ ಕೊಟ್ಟಿಲ್ಲ. ಅಂದ್ರೆ ಈ ರೀತಿ ಕೆ ಪಿ ಎಸ್ ಸಿ ಯಲ್ಲೂ ಕೂಡ ಈ ಹಿಂದೆ ಅಗ್ರಿಕಲ್ಚರ್ ಆಫೀಸರ್ ಮತ್ತೆ ಅಸಿಸ್ಟೆಂಟ್ ಅಗ್ರಿಕಲ್ಚರ್ ಆಫೀಸರ್ ಎಕ್ಸಾಮ್ಸ್ ನ ಕೆ ಎ ನಡೆಸ್ತಾ ಇತ್ತು. ಇವಾಗ ಕೆ ಪಿ ಎಸ್ ಸಿ ಕೊಡ್ತಿದಾರ ಅಂತಂದ್ರೆ ಎಷ್ಟು ಕರಪ್ಷನ್ ಆಗ್ತಾ ಇದೆ. ಅಂದ್ರೆ ಎಕ್ಸಾಮ್ಸ್ ಇನ್ನು ನೋಟಿಫಿಕೇಶನ್ಸ್ ಆಗಿದೆ, ಎಕ್ಸಾಮ್ಸ್ ಆಗೋದಕ್ ಮುಂಚೆನೆ ಈ ರೀತಿ ಕರಪ್ಷನ್ ಮಾಡ್ತಿದಾರೆ ಅಂತಂದ್ರೆ ಎಕ್ಸಾಮ್ಸ್ ಆದ್ಮೇಲೆ ಇನ್ನು ಎಷ್ಟು ಕರಪ್ಷನ್ ಆಗ್ಬೋದು? ಕರಪ್ಷನ್ ಆದ್ರೆ ವಿದ್ಯಾರ್ಥಿಗಳು ಮತ್ತೆ ನಾವು ಸುಮ್ನೆ ಬಿಡ್ತೀವಾ? ಇದರಲ್ಲಿ ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಸರ್ ಮತ್ತೆ ಕೃಷಿ ಆ, ಅಂದ್ರೆ ಅಗ್ರಿಕಲ್ಚರ್ ಮಿನಿಸ್ಟರ್ ಆದಂತಹ ಇವರಿಬ್ರು ಈ ಕೂಡಲೇ ಎಚ್ಚೆತ್ಕೊಂಡು ಈ ಒಂದು ಸಮಸ್ಯೆನ ಬಗೆಹರಿಸಿಲ್ಲ ಅಂತಂದ್ರೆ, ಏನ್ ನೋಟಿಫಿಕೇಶನ್ಸ್ ಆಗಿದೆ, ಅಪ್ಲಿಕೇಶನ್ಸ್ ಎಲ್ಲ ಫಿಲ್ ಮಾಡಿದ್ದಾರೆ, ಆದ್ರೆ ಇವಾಗ್ಲೂನು ಸರ್ಕಾರಕ್ಕೆ ಒಂದು ಅವಕಾಶ ಇದೆ. ಈ ಒಂದು ಅಗ್ರಿಕಲ್ಚರ್ ಆಫೀಸರ್ಸ್ ಮತ್ತೆ assistant agriculture officers, land surveyor ಈ ಒಂದು ಎಲ್ಲಾ ಎಕ್ಸಾಮ್ಸ್ ಕೂಡ ಕೆ ಎ ಕೊಟ್ರೆ ತುಂಬಾ ವಿದ್ಯಾರ್ಥಿಗಳಿಗೆ ಒಂದು ನಂಬಿಕೆ ಬರುತ್ತೆ ಸರ್ಕಾರದ ಮೇಲೆ. ಇಲ್ಲ ಅಂತಂದ್ರೆ ಯಾವ ಮಿನಿಸ್ಟರ್ಸ್ ನೋಡಲ್ಲ, ಯಾವ ಸರ್ಕಾರನೂ ನೋಡಲ್ಲ. ಈ ರೀತಿ ಕರಪ್ಷನ್ ಆಯ್ತಂತಂದ್ರೆ ವಿದ್ಯಾರ್ಥಿಗಳೆಲ್ಲ ಆಲ್ರೆಡಿ ನಾವು ಧಾರವಾಡದಲ್ಲಿ ಒಂದು ಎಚ್ಚರಿಕೆ ಕೊಟ್ಟಿದೀವಿ, ಯಾವ ರೀತಿ ಹೋರಾಟ ಆಗುತ್ತೆ ಅಂತ ಹೇಳಿ. ಮುಂದೆ ಈ ರೀತಿ ಹೋರಾಟ ಆಗ್ಬಾರ್ದು. ಸರ್ಕಾರದ ಸರ್ಕಾರದ್ದಾಗಿರ್ಬೋದು, ಒಂದು ಸಚಿವರಾಗಿರ್ಬೋದು, ಒಂದು ಗೌರವ ಉಳಿಬೇಕಂತಂದ್ರೆ ಪ್ರಾಮಾಣಿಕವಾಗಿ ಕಷ್ಟಪಟ್ಟು ಯಾರು ಓದ್ತಾ ಇದ್ದಾರೆ ಅವರಿಗಷ್ಟೇ ಕೆಲಸ ಸಿಗ್ಬೇಕು. ನಿಮ್ ಹತ್ರ ದುಡ್ಡಿದೆ ಅಂತಂದ್ರೆ ಯಾರ್ ಬೇಕಾದ್ರೂ ಇವತ್ತು ಐವತ್ ಲಕ್ಷ ಒಂದ್ ಕೋಟಿ ಯಾರ್ ಬೇಕಾದ್ರೂ ಕೊಡ್ತಾರೆ. ದುಡ್ಡು ಕೊಟ್ಟು ಇನ್ ಮಾಡಕ್ಕೆ ನೀವು ಕ್ವಶನ್ ಪೇಪರ್ ಕೊಡೋದು, ನೀವು ಅವ್ರನ್ನ ಎಕ್ಸಾಮ್ ಸೆಂಟರ್ ಕರ್ಕೊಂಡು ಹೋಗೋದು, ಇದು ನಾನು ಪ್ರಾಕ್ಟಿಕಲ್ ರಿಯಾಲಿಟಿ ಸ್ಟೂಡೆಂಟ್ಸ್ ಬಂದು ನನಗೆ ಅಪ್ರೋಚ್ ಮಾಡಿದ್ದಾರೆ, ಹೇಳಿದ್ದಾರೆ ಯಾರ್ಯಾರು ಕಾಲ್ ಮಾಡಿದ್ರು, ಯಾವ ರೀತಿ ಕಾಲ್ ಬಂತು, ಕರೆ ಬಂತು, ಯಾವ ರೀತಿ ಡಿಮ್ಯಾಂಡ್ ಮಾಡಿದ್ದಾರೆ ಎಲ್ಲಾನು ಅಗ್ರಿಕಲ್ಚರ್ ಆಫೀಸರ್ ಮತ್ತೆ ಅಸಿಸ್ಟೆಂಟ್ ಅಗ್ರಿಕಲ್ಚರ್ ಆಫೀಸರ್ ನೋಟಿಫಿಕೇಶನ್ಸ್ ಅಲ್ಲಿ ನನಗೆ ಕೊಟ್ಟಂತಹ ಮಾಹಿತಿ. ಇದನ್ನ ತಡೆಗಟ್ಟಬೇಕು ಮತ್ತೆ ಇದು ಯಾವುದೇ ರೀತಿ ಕರಪ್ಷನ್ ಆಗ್ಬಾರ್ದು. ಅಗ್ರಿಕಲ್ಚರ್ ಆಫೀಸರ್ ಮತ್ತೆ ಅಸಿಸ್ಟೆಂಟ್ ಅಗ್ರಿಕಲ್ಚರ್ ಆಫೀಸರ್ಸ್ ಆಸ್ಪಿರೆಂಟ್ಸ್ ಏನಿದ್ದೀರಾ ಅಷ್ಟು ಜನ ಈ ಒಂದು ಸಪ್ರೇಟ್ ಒಂದು ಗ್ರೂಪ್ ಇದೆ, ಅಕ್ಸಾ ಅಂದ್ರೆ ಅಗ್ರಿಕಲ್ಚರ್ ಆಫೀಸರ್ದು ಮತ್ತೆ ಅಸಿಸ್ಟೆಂಟ್ ಅಗ್ರಿಕಲ್ಚರ್ ಆಫೀಸರ್ ಅಕ್ಸಾದು, ಅದರಲ್ಲಿ ಜಾಯಿನ್ ಆಗಿ. ಮತ್ತೆ ಎರಡನೇದು ಏನಪ್ಪಾ ಅಂದ್ರೆ ಈ ಒಂದು ಡಿಸ್ಕ್ರಿಪ್ಷನ್ ಅಲ್ಲಿ ನಾನು ಮೆನ್ಷನ್ ಅಂದ್ರೆ ಲಿಂಕ್ ಕೊಟ್ಟಿರ್ತೀನಿ. ಇನ್ನೊಂದೇನಪ್ಪಾ ಅಂದ್ರೆ ಗೂಗಲ್ ಫಾರ್ಮ್ ರೆಡಿ ಮಾಡ್ತಾ ಇದೀವಿ. ಏನಂದ್ರೆ ನಾವ್ ಇದ್ರ ಬಗ್ಗೆ ನೀಟಾಗಿ ಚರ್ಚೆ ಮಾಡ್ಬೇಕು ಅಂತ ಹೇಳಿ. ಇದೇ ಇದೇ ವೀಕು ಅಂದ್ರೆ ಇಪ್ಪತ್ನಾಲ್ಕನೇ ತಾರೀಕು ಫ್ರೈಡೆ ನಾವು ಆರ್ ಪಿ ಸಿ ಲೇಔಟ್ ಅಲ್ಲಿ ಒಂದು ಚರ್ಚೆ ಮಾಡೋಣ. ಅಂದ್ರೆ ಒಂದು ಚರ್ಚೆ ಯಾವ ರೀತಿ ಅಂತಂದ್ರೆ ಎಲ್ಲ ಅಗ್ರಿಕಲ್ಚರ್ ಆಫೀಸರ್ ಮತ್ತೆ assistant agriculture officer aspirants Vijayanagara, Chandra layout, Bengaluru ಸುತ್ತಮುತ್ತ ಇರೋರೆಲ್ಲರೂ ಈ ಒಂದು ಚರ್ಚೆಗೆ ಭಾಗವಹಿಸಿ ಈ ಒಂದು ಭ್ರಷ್ಟಾಚಾರ ಯಾವ ರೀತಿ ಆಗ್ತಾ ಇದೆ, ಮುಂದೆ ನಾವ್ ಏನ್ ಮಾಡ್ಬೇಕು ಅಂತ ಹೇಳಿ ಈ ಒಂದು ಚರ್ಚೆ ಮಾಡೋಣ. ಆ ಶುಕ್ರವಾರ ಎರಡು ಗಂಟೆಗೆ ನಾನೊಂದು ಪ್ಲೇಸ್ ಹಾಕ್ ಹೇಳ್ತೀನಿ. ನೀವು ಮತ್ತೆ ಈ ಒಂದು ಗೂಗಲ್ ಫಾರ್ಮ್ ರಿಜಿಸ್ಟರ್ ಮಾಡಬೇಕು. ಸೀರಿಯಲ್ ನಂಬರು ಮತ್ತೆ ನೇಮು, ನಿಮ್ಮ ಪ್ಲೇಸ್ ಎಲ್ಲಿರ್ತೀರಾ ಮತ್ತೆ ಯಾವ ಕಾನ್ಸ್ಟಿಟ್ಯೂನ್ಸಿ ನೀಟಾಗಿ ಮೆನ್ಷನ್ ಮಾಡಿ. ಮೆನ್ಷನ್ ಮಾಡಾದ್ಮೇಲೆ ನಾವು ಬೆಂಗಳೂರು ಸುತ್ತಮುತ್ತ ಇರೋರಿಗೆಲ್ಲರಿಗೂ ಒಂದು ಮೀಟ್ ಮಾಡೋಣ, ಯಾವ ರೀತಿ ಈ ಭ್ರಷ್ಟಾಚಾರ ತಡೆ ಹಿಡಿಬೇಕು, ನಾವೆಲ್ಲರೂ ಒಗ್ಗಟ್ಟಾಗಿ ಮುಂದೆ ಏನ್ ಮಾಡ್ಬೇಕು. ಒಂದೇ ಒಂದು ಪೋಸ್ಟ್ ಭ್ರಷ್ಟಾಚಾರ ಅಂದ್ರೆ ಭ್ರಷ್ಟಾಚಾರದ ಮುಖಾಂತರ ಯಾರು ಒಳಗಡೆ ಹೋಗ್ಬಾರ್ದು. ಗೌರ್ಮೆಂಟ್ ಜಾಬು ಭ್ರಷ್ಟಾಚಾರದ ಮುಖಾಂತರ ಜಾಬ್ ತಗೊಂಡೋನು ಈ ಕಡೆ ನಮ್ಮ ಸೊಸೈಟಿನೂ ಹಾಳ್ ಮಾಡ್ತಾರೆ, ಈ ಕಡೆ ಸಿಸ್ಟಮ್ ಹಾಳ್ ಮಾಡ್ತಾರೆ. ಭ್ರಷ್ಟಾಚಾರ ಮುಕ್ತ ನೇಮಕಾತಿ ಆಗ್ಬೇಕು. ಇವನು ಒಂದ್ಸತಿ ಐವತ್ ಲಕ್ಷ ಒಂದ್ ಕೋಟಿ ಕೊಟ್ಟು ಯಾವ ಒಂದ್ ಎಥಿಕಲಿ ಮೋರಾಲಿಟಿಯಿಂದ ಕೆಲಸ ಮಾಡಕ್ ಸಾಧ್ಯ? ದುಡ್ಡನ್ನ ಎಕ್ಸ್ಪೆಕ್ಟ್ ಮಾಡ್ದಿರಾ, ದುಡ್ಡು ತಗೊಂಡಿರಾ ಅವ್ನ್ ಕೆಲಸ ಮಾಡೋದಕ್ ಸಾಧ್ಯನೇ ಇಲ್ಲ. ಈ ಒಂದು ಭ್ರಷ್ಟಾಚಾರ ಮುಕ್ತ ನೇಮಕಾತಿ ಆಗ್ಬೇಕು. ನಾನು ವಿದ್ಯಾರ್ಥಿಗಳಲ್ಲಿ ನಾನು ಮನವಿ ಮಾಡ್ಕೊಳೋದಂದ್ರೆ ತ್ರೀ ಸಿಕ್ಸ್ಟಿ ಫೈವ್ ಡೇಸ್ ಓದೋದಲ್ಲ important. Three sixty five days ಅಲ್ಲಿ ಅಟ್ ಲೀಸ್ಟ್ ಮಂತ್ಲಿ ಒಂದಿನ ಆದ್ರೂ ಸಂಘಟನೆಗೆ, ಹೋರಾಟಕ್ಕೆ ಅಂತ ಹೇಳಿ ಮುಡುಪಾಗಿಡಿ. ಯಾಕೆ ಅಂತಂದ್ರೆ ಒಂದ್ ದಿನ ಮಂತ್ಲಿ ಒಂದ್ ದಿನ ನಿಮ್ ಹತ್ರ ದುಡ್ಡಿತ್ತಂದ್ರೆ, ಕೋಟಿ ಕೋಟಿ ದುಡ್ಡಿತ್ತಂತಂದ್ರೆ ಹೋರಾಟ ಅವಶ್ಯಕತೆ ಇಲ್ಲ. ನಿಮ್ ಹತ್ರ ದುಡ್ಡಿಲ್ಲ, ನಾನು ಪ್ರಾಮಾಣಿಕವಾಗಿ ಕಷ್ಟಪಟ್ಟು ಓದ್ತಾ ಇದ್ದೀನಿ ಅಂತಂದ್ರೆ ಒಂದು ತಿಂಗಳಲ್ಲಿ ಒಂದು ದಿನ ಅಟ್ಲೀಸ್ಟ್ ಒಂದ್ ದಿನ ಅಲ್ಲ ಅಂದ್ರೂ ಹಾಫ್ ಡೇ ಆದ್ರೂನು ಸಂಘಟನೆ ಹೋರಾಟಕ್ಕೆ ತುಂಬಾ ಇಂಪಾರ್ಟೆನ್ಸ್ ಕೊಡಿ. ಯಾಕೆ ಅಂತಂದ್ರೆ ಅಷ್ಟು ಕರಪ್ಷನ್ ಆಗ್ತಾ ಇದೆ. ಆ ಎಷ್ಟು ಕರಪ್ಷನ್ ಆಗ್ತಾ ಇದೆ ಅಂದ್ರೆ ನೀವು ಇಮ್ಯಾಜ್ ಮಾಡೋದಕ್ಕಾಗಲ್ಲ. ಒಂದ್ ಕಡೆಯಿಂದ ಕಡಿಮೆ ಮಾಡ್ಕೊಂಡ್ ಬಂದ್ರೆ ಇನ್ನೊಂದ್ ಕಡೆಯಿಂದ ಬೇರೆ ರೀತಿ ಅವರು ಕ್ರಿಯೇಟ್ ಆಗ್ತಿದ್ದಾರೆ ಮಧ್ಯವರ್ತಿಗಳನ್ನ. ಇವ್ರನ್ನ ನಾವೇ ಯಾವ ರೀತಿ ಹಿಡಿಬೇಕು, ಯಾವ ರೀತಿ ಅವ್ರನ್ನ ಜೈಲಿಗೆ ಕಳಿಸ್ಬೇಕು ಅಂತ ಹೇಳ್ಬಿಟ್ಟು ನಾವೆಲ್ಲ ಕೂತ್ಕೊಂಡು ಚರ್ಚೆ ಮಾಡೋಣ. ಇದ್ರ ಬಗ್ಗೆ ಎಲ್ಲ ವಿದ್ಯಾರ್ಥಿಗಳು ಒಗ್ಗಟ್ಟಾಗಿ ಯಾವುದೇ ಒಂದು ಎಕ್ಸಾಮ್ಸ್ ಅಲ್ಲಿ ಇರ್ಬೋದು, ಭ್ರಷ್ಟಾಚಾರ ಮುಕ್ತ ನೇಮಕಾತಿ ಆಗ್ಬೇಕು. ಯಾರು ಪ್ರಾಮಾಣಿಕವಾಗಿ ಕಷ್ಟಪಟ್ಟು ಓದ್ತಾ ಇದ್ದಾರೆ ಅವ್ರಿಗಷ್ಟೇ ಕೆಲಸ ಸಿಗ್ಬೇಕು. ಮುಂದಿನ ದಿನಗಳಲ್ಲಿ ಯಾವುದೇ ರೀತಿ ನಾವ್ ಹೇಳ್ದಂಗೆ ಎಕ್ಸಾಮ್ಸ್ ನಡೆಸ್ಬೇಕು. ಯಾರಿಗೂ ಅಷ್ಟೇ ವಿದ್ಯಾರ್ಥಿಗಳು ಕಷ್ಟಪಟ್ಟು ಓದ್ತಾ ಇದ್ದಾರೆ, ಅವ್ರು ಯಾರಿಗೂ ಅನ್ಯಾಯ ಆಗ್ಬಾರ್ದು. ಎಲ್ರು ನಾವು ಒಗ್ಗಟ್ ಒಗ್ಗಟ್ಟಾಗೋಣ. We will meet very soon. Thank you. ನಮಸ್ಕಾರ.